ಇವತ್ತು ಬೆಳಗಾವಿ ಜಿಲ್ಲೆಯ ಕೇಂದ್ರ ಸಹಕಾರಿ ಬ್ಯಾಂಕಿನ ಒಂದು ಪ್ರಥಮ ಸಭೆಯನ್ನು ನಾವು ಇಲ್ಲಿ ಮಾಡಿದ್ವಿ. ಅದಕ್ಕೆಲ್ಲ PKPS ಸೊಸೈಟಿಗಳಿಗೆ ಚೇರ್ಮನ್ಗಳಾಗಿರ್ಬೋದು, ಸರ್ವ ಆಡಳಿತ ಮಂಡಳಿಗೆ ಕರೆದು ಅವರ ಒಂದು ಸಮಸ್ಯೆಗಳನ್ನೇ ಒಂದು ಚಿಂತನೆ ಮಾಡುವಂಥ, ಪರಿಶೀಲನೆ ಮಾಡಿ ಅದಕ್ಕೆ ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಸಭೆಯನ್ನು ಕರೆದಿದ್ವಿ. ಅದಕ್ಕೆ ಅತಿ ಯಶಸ್ವಿಯಾಗಿ ತಾವೆಲ್ಲರೂ ನೋಡ್ದಂಗೆ ಅತಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ. ಈಗ ನೂತನ ಮಾನ್ಯ ಅಧ್ಯಕ್ಷ ಅಣ್ಣಾಸಾಬ್ ಜೊಲ್ಲೆ ಅವರ ಒಂದು ಅಧ್ಯಕ್ಷತೆಯಲ್ಲಿ ಹೊಸ ನಿರ್ದೇಶಕ ಮಂಡಳಿ ಆಯ್ಕೆ ಆದಮೇಲೆ ಎಲ್ಲರೂ ಪ್ರತಿ ತಾಲೂಕಿಗೆ ಹೋಗಿ ಅವರು ಅಲ್ಲಿನ ಕುಂದುಕೊರತೆಗಳನ್ನ ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲ ಕಡೆ ಒಂದು ಪ್ರವಾಸವನ್ನು ಮಾಡ್ತಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಬೆಳಗಾವಿ ತಾಲೂಕಿಗೆ ನಾವು ನಿರ್ದೇಶಕಕ್ಕೆ ಆಯ್ಕೆ ಆಗಬೇಕಾದ್ರೆ ಅಧ್ಯಕ್ಷ ಅಣ್ಣಾಸಾಬ್ ಜೊಲ್ಲೆ ಅವರಾಗಿರ್ಬೋದು, ಅರಬಾವಿ ಮತಕ್ಷೇತ್ರದ ಶಾಸಕರಾದಂಥ ಬಾಲಚಂದ್ರ ಜಾರಕಿಹೊಳಿ ಅಪ್ಪ ಅವರಾಗಿರ್ಬೋದು, ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ತಂದೆ satishjarkiholi, ಇವರೆಲ್ಲರ ಒಂದು ಸಹಕಾರದೊಂದಿಗೆ ಅತಿ ಒಂದು ಕಿರಿಯ ವಯಸ್ಸಿನಲ್ಲಿ ಇವತ್ತು ಈ ಸ್ಥಾನಕ್ಕೆ, ಜವಾಬ್ದಾರಿ ಒಂದು ಸ್ಥಾನಕ್ಕೆ ಒಂದು ಕಾರ್ಯ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಮೊನ್ನೆ ತಾನೇ ಅಪೆಕ್ಸ್ ಬ್ಯಾಂಕಿನ ಒಂದು ಇದ್ರ ಸಲುವಾಗಿ ಅವರು ಕೂಡ ನಾಮಿನೇಟನ್ನು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ವತಿಯಿಂದ ಅಪೆಕ್ಸ್ ಬ್ಯಾಂಕಿನ ಒಂದು ಪ್ರತಿನಿಧಿಯಾಗಿ ಕಳಿಸಿದ್ದಾರೆ. ಅದಕ್ಕೆ ಎಲ್ಲರೂ ಇವರ ಸಹಕಾರದೊಂದಿಗೆ ಇವತ್ತು ನಾವು ಆ ಕಾರ್ಯವನ್ನು ನಿರ್ವಹಿಸ್ತೇವೆ. ಅದಕ್ಕೆ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸುತ್ತೇನೆ.
ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಯ್ತು ಅನ್ಸುತ್ತೆ ಸರ್, ಯಾಕಂದ್ರೆ ಈಗ ಅಲ್ಲಿ ಘಟಾನುಘಟಿ ನಾಯಕರಿದ್ದಾರೆ ಅಪೆಕ್ಸ್ ಬ್ಯಾಂಕ್.
ಹೌದು, ಯಾಕಂದರೆ ಹೌದು, ಯಾಕಂದರೆ ಅಪೆಕ್ಸ್ ಬ್ಯಾಂಕ್ ಅದು ಕೂಡ ಒಂದು ದೊಡ್ಡ ಬ್ಯಾಂಕ್ ಆಗಿರೋ ಕಾರಣಕ್ಕಾಗಿ ಎಲ್ಲ ಒಂದು ಜವಾಬ್ದಾರಿ ಹೆಚ್ಚಿನಾಗಿದೆ. ಆ ಜವಾಬ್ದಾರಿಯನ್ನು ನಾನು ಒಂದು ಸ್ವೀಕಾರ ಮಾಡಿ ಅತಿ ಪ್ರಾಮಾಣಿಕವಾಗಿ ಏನೇನು ಸಾಧ್ಯ ಇದೆ, ನಮ್ಮ ಬೆಳಗಾವಿ ಜಿಲ್ಲೆ ಬ್ಯಾಂಕ್ ಏನೇನು ಸೌಲಭ್ಯಗಳು, ಏನೇನು ಸ್ಕೀಮ್ಗಳು ಸರ್ಕಾರ ವತಿಯಿಂದ ಏನೇನು ತರಲಿಕ್ಕೆ ಸಾಧ್ಯ ಆಗುತ್ತೆ, ಅದನ್ನೆಲ್ಲ ಕೂಡ ನಾವು ಪ್ರಾಮಾಣಿಕವಾಗಿ ಹೆಚ್ಚಿನ ಒಂದು ಇದು ಕೊಟ್ಟು ನಾನು ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೇನೆ.
ಅಂದ್ರೆ ಅಪೆಕ್ಸ್ ಬ್ಯಾಂಕ್ DCC bank ಒಂಥರ ಕೊಂಡಿ ಥರ ಇದೆ. ಅಲ್ಲಿಂದ ಏನು ಭಾಳ ಯೋಜನೆಗಳು ಅದಾವೆ, ಅದನ್ನೆಲ್ಲ ತಿಳ್ಕೊಳ್ಳೋಕೆ ಮತ್ತು ಅದನ್ನ ತರೋಕ್ಕೆ ಸಮಯ ಹಿಡಿಯುತ್ತೆ.
ಹೌದು ಹೌದು, ಯಾಕಂತ ನಾವು ಕೂಡ ಸಹಕಾರ ಕ್ಷೇತ್ರದಲ್ಲಿ ಇದು ಪ್ರಥಮ ಬಾರಿಗೆ ಆಯ್ಕೆ ಅವ್ರ ಕಂಡು ಅದನ್ನ ಹೆಚ್ಚಾನೆಚ್ಚು ಯಾರ್ಯಾರ ಎಕ್ಸ್ಪರ್ಟ್ಸ್ ಇದ್ದಾರೆ ಅವ್ರನ್ನೆಲ್ಲರನ್ನೂ ಸಲಹೆಯನ್ನು ತಗೊಂಡು ಅತಿ ಒಂದು ಕಡಿಮೆ ಸಮಯದಲ್ಲಿ ಏನೂ ಹೆಚ್ಚು ಲಾಭ ನಮ್ಮ ಬೆಳಗಾವಿ ಬ್ಯಾಂಕಿಗೆ ಏನೇ ತರಲಿಕ್ಕೆ ಸಾಧ್ಯ ಇದೆ ಎಲ್ಲವನ್ನು ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ.
ಇನ್ನೊಬ್ಬರನ್ನ ನೀವು ಯಾರನ್ನ ಆಯ್ಕೆ ಮಾಡ್ತೀರಿ? ಈಗ ಇನ್ನೊಬ್ಬರ ಕಳಿಸ್ಬೇಕು ಈಗ.
ಇಲ್ಲ, ನೋಡೋಣ, ಎಲ್ಲರ ಹಿರಿಯ ನಾಯಕರು ಏನೇನು ಚರ್ಚೆ ಮಾಡೋದು, ತಂದೆ ಸತೀಶ್ ಅವ್ರ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ಎಲ್ಲ ಸೇರ್ಕೊಂಡು ಅವನ್ನ ಅದನ್ನ ಯಾವ ಹೆಸರನ್ನ ತೀರ್ಮಾನ ಮಾಡ್ತಾರೆ ನೋಡೋಣ, ಅದನ್ನೆಲ್ಲ ನೋಡಿ ಫೈನಲ್ ಮಾಡ್ತಾರೆ.
ಪರ್ಫೆಕ್ಟ್ ಆಗಿದೆ ಸರ್.
ಕರೆಕ್ಟಾಗಿ.